ವೆಂಕಟ ಜಗದೀಶನ ಎದೆಯೊಳಗೆ ಹೆಂಡತಿಯನ್ನ ಕಳಕೊಂಡ ನೋವಿತ್ತು. ವಿನಾಕಾರಣ ಆರೋಪ ಹೊತ್ತ ಆಕ್ರೋಶ ಇತ್ತು. ಅದು ಸಾಫ್ಟ್ವೇರ್ ಇಂಜಿನಿಯರ್ ಪತ್ತೇದಾರಿಯಾಗೋ ಹಾಗೆ ಮಾಡ್ತು. ಆಗ ಹೊರಬಂದಿದ್ದು ಜ್ಯೋತ್ಸ್ನಾಳ ಸಾವಿನ ದುರಂತ ಸತ್ಯ. ಇವನು IIM topper. ಓದಿನಲ್ಲಿ ಮಹತ್ವದ ಸಾಧನೆ ಮಾಡಿ ಕೆಲಸದಲ್ಲಿ ಗೆಲುವಿನ ನಗು ಬೀರ್ತಾ ಇದ್ದಾಗ್ಲೇ ಈ ಘಟನೆ ನಡೆದು ಹೋಗಿತ್ತು. ಹುಡುಗ ಜೈಲು ಪಾಲಾದ. ಕಂಬಿಯ ಹಿಂದೆ ಕೂತವನ ತಲೆಗೆ ಅಲೆಯಾಗಿ ರಭಸದಲ್ಲಿ ಬಡದಿದ್ದು ಅದೊಂದೇ ಪ್ರಶ್ನೆ, ಜ್ಯೋತ್ಸ್ನಾ ಯಾಕೆ ಆತ್ಮಹತ್ಯೆ ಮಾಡ್ಕೊಂಡ್ಲು ಅನ್ನೋದು. ಅದಕ್ಕೆ ಉತ್ತರ ಕಂಡುಹಿಡಿಯಬೇಕು ಅಂತಾನೆ ಒಂದು ತಿಂಗಳಲ್ಲಿ ಶತಪ್ರಯತ್ನ ಪಟ್ಟು ಬೇಲ್ ತಗೊಂಡು ಜೈಲಿನಿಂದ ಹೊರಬರ್ತಾನೆ. ಹಾಗ್ ಬಂದವನು ಕಳೆದ 11 ತಿಂಗಳುಗಳ ಕಾಲ ಕ್ಷಣ ಕ್ಷಣವೂ ಕಷ್ಟಪಟ್ಟಿದ್ದು ಸತ್ಯ ಹುಡುಕೋದಕ್ಕೆ. ಈ ಪಯಣದಲ್ಲಿ ಅವನಿಗೆ ಕಾಡುವ ಸತ್ಯಗಳು ಕಾಣಿಸಿದ್ವು, ಭಾವನೆಗಳು ಬದಲಾದವು, ನಂಬಿಕೆಗಳು ಥರಗುಟ್ಟಿದ್ವು. ಕೊನೆಗೆ ಎಲ್ಲವನ್ನೂ ಸೇರಿಸಿ ಆತ ಪೊಲೀಸರ ಮುಂದೆ ಇಟ್ಟಿದ್ದು ನಾನು ನಿರಪರಾಧಿ ಅನ್ನೋ ಸತ್ಯವನ್ನ. ಅದಕ್ಕವನು ಸೇರಿಸಿದ್ದು 4000 ಪುಟಗಳ ಸಾಕ್ಷಿಯನ್ನ ಅಂದ್ರೆ ನೀವು ನಂಬ್ತೀರಾ? ಸಾಮಾನ್ಯವಾಗಿ ಪೊಲೀಸರ ಚಾರ್ಜ್ ಶೀಟ್ ಹೀಗಿರುತ್ತೆ, ಬಂಡಲ್ ಗಟ್ಟಲೆ. ಅದು ಅವರು ಇನ್ವೆಸ್ಟಿಗೇಟ್ ಮಾಡಿ ಕಂಡುಕೊಂಡಿದ್ದು. ಈ ಕೇಸಲ್ಲಿ ಪೊಲೀಸರು ಮಾಡಬೇಕಾದ ಇನ್ವೆಸ್ಟಿಗೇಷನ್ ಅನ್ನ ಈ ಹುಡುಗ ಮಾಡಿದ್ದ. ಪಕ್ಕಾ ಚಾರ್ಜ್ ಶೀಟ್ ಮಾದರಿಯಲ್ಲೇ ಪ್ರತಿಯೊಂದು ಸಾಕ್ಷ್ಯವನ್ನು ಕಲೆಕ್ಟ್ ಮಾಡಿದ್ದ. ಅದರಲ್ಲಿ ಏನೆಲ್ಲ ಇದ್ವೂ ಗೊತ್ತಾ? ಫೋಟೋಗಳು, ವಿಡಿಯೋಗಳು, ಚಾಟ್ಗಳು. ಅಬ್ಬಬ್ಬ, ಅದು ಜ್ಯೋತ್ಸ್ನಾ ಅನ್ನೋ ನಗುಮುಖದ ಚಲುವೆಯ ಇನ್ನೊಂದು ಮುಖವನ್ನೇ ತೆರೆದಿಟ್ಟಿತು. ಜ್ಯೋತ್ಸ್ನಾ ತನಗೆ ಮೋಸ ಮಾಡ್ತಾ ಇದ್ದಾಳೆ, ಆಕೆ ಇನ್ನೊಬ್ಬನನ್ನ ಪ್ರೀತಿಸಿದ್ಲು ಅಂತ ವೆಂಕಟ ಜಗದೀಶನಿಗೆ ಯಾವತ್ತೂ ಅನಿಸಿರ್ಲಿಲ್ಲ. ಸತ್ತ ಮೇಲೆ ತನಿಖೆಗೆ ನಿಂತಾಗ ಅವಳ ಫೇಸ್ಬುಕ್, ಜಿಮೇಲ್, ಕೊನೆಗೆ ಮೊಬೈಲ್ ವಾಟ್ಸಪ್ಗಳೆಲ್ಲ ಆತ ಕನಸು ಮನಸ್ಸಲ್ಲೂ ಅಂದುಕೊಂಡಿರದ ವಿಷಯಗಳನ್ನ ಹೊರಹಾಕಿದ್ವು. ಆಕೆಗೆ ಕಾಲೇಜ್ನಲ್ಲಿದ್ದಾಗ್ಲೇ ಅವಳ ಸೀನಿಯರ್ ಹುಡುಗನೊಬ್ಬನ ಜೊತೆ ಲವ್ ಇತ್ತು. ಆತನ ಹೆಸರು ಗಿರೀಶ್ ಪಟ್ನಾಯಕ್. ಇವನ ಜೊತೆ ಪ್ರೇಮ ಸಾಗರದಲ್ಲಿ ಮಿಂದೆದ್ದ ಜ್ಯೋತ್ಸ್ನಾ ಆತನ ಜೊತೆಗೆ ಮದುವೆಯ ಕನಸು ಕಂಡಿದ್ಲು. ಬದುಕನ್ನ ಕಟ್ಟಿಕೊಳ್ಳೋ ಬಯಕೆ ಹೊಂದಿದ್ಲು. ಆದ್ರೆ ಮನೆಯವರು ಆ ಪ್ರೀತಿಯನ್ನ ಒಪ್ಪಲ್ಲ.
ಆಕೆ ಬಲವಂತದಿಂದ ಜಗದೀಶನನ್ನ ವರಿಸೋ ಹಾಗೆ ಮಾಡಿದ್ರು. ಮನಸ್ಸಿಲ್ಲದ ಮನಸ್ಸಿಂದ ಆಕೆ ಈ ಮದುವೆ ಮಾಡ್ಕೋತಿರೋದಾಗಿ ತನ್ನ ಪ್ರಿಯಕರನ ಜೊತೆ ಹೇಳಿಕೊಂಡ ಸಾಕ್ಷ್ಯಗಳು ಸಿಕ್ಕಿದ್ವು. ಅಷ್ಟೇ ಅಲ್ಲ, ಅವರಿಬ್ಬರ ಸಂಬಂಧ ಅದೆಷ್ಟು ಮುಂದುವರೆದಿತ್ತು ಅನ್ನೋದನ್ನು ಜಗದೀಶ ಸಾಕ್ಷಿ ಸಮೇತ ತೆಗೆದಿದ್ದ. ಆ ಸಂಬಂಧ ಅವರ ಮದುವೆಯ ನಂತರನೂ ಮುಂದುವರೆದಿದ್ದರ ಬಗ್ಗೆನೂ ಸಾಕ್ಷಿಗಳು ಸಿಕ್ಕಿದ್ವು.
ಅವನು ತನ್ನದೇ ಆದಂತಹ ಒಂದು ಇಂಟ್ರೆಸ್ಟನ್ನು ತಗೊಂಡು ಅವನು ಕೆದಕಿದಾಗ ಆ ಹುಡುಗಿಗೆ ಹಿಂದೆ ಒಬ್ಬ ಪಟ್ನಾಯಕ್ ಅಂತ ಹೇಳಿ ಒಬ್ಬ ಪ್ರಿಯಕರ ಇದ್ದಂಥದ್ದು, ಅವರ ಮಧ್ಯದಲ್ಲಿ ಸಂಬಂಧಗಳಿದ್ದಿದ್ದು, ಮತ್ತು ಮದುವೆಯಾದ ನಂತರವೂ ಸಹ ಸಂಬಂಧಗಳು ಕಂಟಿನ್ಯೂ ಆಗಿ ಕೊನೆಗೆ ಆ ಒಂದು ಸಂಬಂಧಗಳ ಹಿನ್ನೆಲೆಯಲ್ಲಿ ಆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಕ್ಕೆ ಬಹಳಷ್ಟು ಸಾಕ್ಷ್ಯಾಧಾರಗಳನ್ನ ಅವನೇ ಕಲೆಕ್ಟ್ ಮಾಡ್ತಾನೆ.
ಎಸ್, ಜ್ಯೋತ್ಸ್ನಾ ಗಂಡನಿಗೆ ಗೊತ್ತೇ ಆಗದ ಹಾಗೆ ತನ್ನ ಹಳೆ ಬಾಯ್ ಫ್ರೆಂಡ್ ಜೊತೆ ಸಂಬಂಧ ಇಟ್ಕೊಂಡಿದ್ಲು. ಅಷ್ಟೇ ಅಲ್ಲ, ಆಕೆ ಇವನಿಂದ ಡಿವೋರ್ಸ್ ತಗೊಂಡು ಗಿರೀಶನನ್ನ ವರಿಸೋ ತಯಾರಿಯಲ್ಲೂ ಇದ್ಲು. ಆದ್ರೆ ಗಿರೀಶ ಆ ಹಂತದಲ್ಲಿ ಆಕೆಗೆ ಕೈ ಕೊಟ್ಟಿದ್ದ. ತನ್ನ ಸಂಬಂಧಿ ಹುಡುಗಿಯೊಬ್ಬಳ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದ. ಅದು ಈ ಜ್ಯೋತ್ಸ್ನಾಗೆ ಗೊತ್ತಿರಲಿಲ್ಲ. ಈ ನಡುವೆ ಗಿರೀಶ ಇವಳ ಜೊತೆ ಕ್ಲೋಸ್ ಆಗಿರೋದು ಆ ಹುಡುಗಿಗೆ ಗೊತ್ತಾಗಿ ಆಕೆ ಇವಳ ನಂಬರ್ ಕಲೆಕ್ಟ್ ಮಾಡಿಕೊಂಡು ಕಾಲ್ ಮಾಡಿದ್ಲು. ಯದ್ವಾ ತದ್ವಾ ಬೈದು ಗಿರೀಶನಿಂದ ದೂರ ಇರೋ ಹಾಗೆ ವಾರ್ನಿಂಗ್ ಮಾಡಿದ್ಲು. ಇದೆಲ್ಲ ನಡೆದಿದ್ದು ಜ್ಯೋತ್ಸ್ನಾ ಆತ್ಮಹತ್ಯೆಗೆ ಶರಣಾದ ಹಿಂದಿನ ದಿನ. ಆದ್ರೆ ಆಕೆ ಫೈನಲ್ ಆಗಿ ಆತ್ಮಹತ್ಯೆ ಮಾಡಿಕೊಳ್ಳೋ ನಿರ್ಧಾರ ಮಾಡಿದ್ದರ ಹಿಂದೆ ಇನ್ನೂ ಒಂದು ಬೇರೆಯದೇ ಕಾರಣ ಇತ್ತು.